ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಶೇರ್ ಮಾಡಿ. 2024ನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಮಕರ ರಾಶಿಯವರಿಗೆ ರವಿಯ ಅನುಗ್ರಹದಿಂದ ವಿಶೇಷವಾದ ಕಾರ್ಯಗಳಾಗುವಂಥ ಯೋಗ ಚೆನ್ನಾಗಿದೆ. ಈ ರವಿಯ ಅನುಗ್ರಹ ವಿಶೇಷವಾಗಿ ಶನಿಯ ಮನೆ ಮೇಲೆ ಆಗುವಂತಹದ್ದು. ಇದರಿಂದ ಏನು ಉಪಯೋಗ ಆಗ್ತದೆ ಅಂದರೆ, ವಿವಾಹಕ್ಕೆ ಸಂಬಂಧಪಟ್ಟದ್ದು ವಿಶೇಷ. ನಿಮಗೆ ವಿವಾಹಕ್ಕೆ ಸಂಬಂಧಪಟ್ಟ ಅಂದರೆ ಒಳ್ಳೆಯವಾದ ಹೆಂಡತಿ ಸಿಗುವಂಥದ್ದು ಅಥವಾ ವರ ಸಿಗುವಂತಹದ್ದು, ಮತ್ತು ಆ ವಧುವರರಲ್ಲಿ ವಿದ್ಯಾವಂತ ಗುಣ, ವಿದ್ಯಾವಂತರಾಗಿರೋದು, ಗುಣವಂತರಾಗಿರೋದು ಮತ್ತು ದುಡಿಮೆ ಮಾಡುವಂತಹವರು, ಶ್ರೇಷ್ಠ ಗುಣವುಳ್ಳುವಂತಾಗುವಂತಹ ವಧುವರು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಈಗ ಪ್ರಯತ್ನ ಮಾಡಿ ಮಕರ ರಾಶಿಯವರು ವಿವಾಹಕ್ಕೆ. ಸೊ ಬೇಗ ಶೀಘ್ರವಾಗಿ ಕೂಡುವಂತಹ ಯೋಗ ಚೆನ್ನಾಗಿದೆ. ನೀವು ಏನು ಅಂದ್ಕೊಂಡು ಇಷ್ಟಪಡ್ತೀರೋ ವಧುವರರು, ಆ ಥರ ವಧುವರರು ನಿಮಗೆ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ರಾಜಕೀಯ ವಿದ್ಯೆಯಲ್ಲಿ ಭಾಳ ಅನುಕೂಲವಾಗಿ, ರಾಜಕೀಯದಲ್ಲಿ ಯಾರ್ಯಾರು ಇದ್ದೀರಿ ಮಕರ ರಾಶಿಯವರಿಗೆ ಒಳ್ಳೊಳ್ಳೆ ಪೋಸ್ಟ್ಗಳು ಅನುಕೂಲ ಆಗ್ತದೆ, ಒಳ್ಳೊಳ್ಳೆ ವ್ಯವಹಾರಗಳಾಗ್ತದೆ. ನೀವು ಅಂದ್ಕೊಂಡ ಕೆಲಸಗಳೆಲ್ಲ ಸರ್ಕಾರದಿಂದ ಮಾಡ್ಕೋಬೋದು, ಅಷ್ಟು ಪವರ್ ಕೊಟ್ಟಿದ್ದಾನೆ ಭಗವಂತ. ಮತ್ತು ಹಿರಿಯರ ಆಸ್ತಿಯಿಂದ ನಿಮಗೆ ಲಾಭ ಆಗ್ತದೆ. ಹಿರಿಯರ ಆಸ್ತಿ ಏನು ನಿಮ್ಗೆ ಕೊಟ್ಟಿರ್ತಾರೆ ಅದರಿಂದ ಲಾಭಗಳಾಗುವಂತೆ ಅನ್ಸೋದು ಭಾಳ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಮತ್ತು ಸರ್ಕಾರದಿಂದ ಒಳ್ಳೆ ಲಾಭಗಳು, ಸರ್ಕಾರ ಸಹಾಯ ಭಾಳ ಚೆನ್ನಾಗಿದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಭಾಳ ಚೆನ್ನಾಗಿದೆ. ಉದ್ಯೋಗದಲ್ಲಿ ಒಳ್ಳೆ ಪ್ರಗತಿಯನ್ನು ಕಾಣ್ತೀರಿ ನೀವೆಲ್ಲರೂ ಮಕರ ರಾಶಿಯವರು, ಭಾಳ ಚೆನ್ನಾಗಿದೆ. ಕುಟುಂಬದಲ್ಲಿ ಸ್ವಲ್ಪ ಅಂತಗಳ, ಮನೆಯೊಳಗೆ ಸ್ವಲ್ಪ ಸಣ್ಣ ಪುಟ್ಟಕ್ಕೆ ತೊಂದರೆಗಳಾಗ್ತಾ ಇರ್ತದೆ, ಹುಷಾರಾಗಿರಬೇಕು. ಹೆಂಡತಿ ಮಕ್ಕಳು ಇವು ಸ್ವಲ್ಪ ಹುಷಾರಾಗಿರ, ಸುಮ್ಮನೆ ಸುಮ್ಮನೆ ಕಲಹ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಇದರಿಂದ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಮನೇಲಿ ಹಣ ತೊಂದರೆ ಮಾಡ್ಕೊಂಡ್ಬಿಡ್ತೀರಿ, ಅದರಿಂದ ಸ್ವಲ್ಪ ಜಗಳಕಂತ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ನೀವು ದುಡ್ಡು ಕೊಟ್ಟಿದ್ದು ನೀವು ಹಾಳಾಗ್ತದೆ, ಅವ್ರು ಕೊಟ್ಟ ದುಡ್ಡು ಹಾಳಾಗ್ತದೆ. ಯಾರು ಏನೇ ಒಂದು ನಿಮ್ಮ ಒಂದು ಸಾಮರಸ್ಯನೇ ಇರೋದಿಲ್ಲ. ನಿಮ್ಮ ಪಾಡು ನೀವು ಅವ್ರ ಪಾಡಿಗೆ ಅವ್ರಾಗ ಹಾಳು ಮಾಡಿದ್ರೆ ದುಡ್ಡು ವೇಸ್ಟ್ ಆಗ್ತದೆ. ಸೊ ಭೂಮಿ ಮನೆಗಳನ್ನು ಯಾರು ತೊಗೋಬೇಕು ಅಂತ ಇಷ್ಟಪಡ್ತಾ ಇದ್ದೀರಿ ಅಂಥವ್ರಿಗೆ ಅನುಕೂಲವಾಗ್ತದೆ. ಸ್ವಂತ ಮನೆ ಪ್ರಾಪ್ತವಾಗುವಂಥ ಯೋಗ ಚೆನ್ನಾಗಿದೆ ಆಗಸ್ಟ್ ತಿಂಗಳಲ್ಲಿ, ಅದಕ್ಕೆ ಪ್ರಯತ್ನವನ್ನು ಮಾಡಿ. ಮತ್ತು ಉತ್ತಮ ಭವಿಷ್ಯ ಚೆನ್ನಾಗಿದೆ ನಿಮ್ಮದೆಲ್ಲ. ಈಗ ಶನಿ ಸ್ವಕ್ಷೇತ್ರ ಕುಂಭದ ಕೂದ್ರಿಂದ ಒಳ್ಳೆ ಫಲಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆಲ್ಲರಿಗೂ. ಆ ಧನಯೋಗನ ಉಪಯೋಗಿಸ್ಕೊಳ್ರಿ. ಮತ್ತು ವಿದ್ಯಾಭಿವೃದ್ಧಿ ಸಾಮಾನ್ಯವಾಗಿರ್ತದೆ. ಯಾರು ಓದೋ ವಿದ್ಯಾರ್ಥಿಗಳು ಸ್ವಲ್ಪ ಸಾಮಾನ್ಯವಾಗಿರ್ತದೆ, ಅಷ್ಟೊಂದು ಹೇಳ್ಕೊಳ್ಳೋಷ್ಟು ಪವರ್ ಬರೋದಿಲ್ಲ, ಪಾಸಾಗಿ ಮುಂದಕ್ಕೆ ಹೋಗ್ಬೋದು. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಏನೋ ಒಂದು ತೊಂದರೆಗಳು ಅನುಭವಿಸ್ಕೊಂಡೇ ಕೂತಿರ್ತೀರಿ ನೀವೆಲ್ಲ. ಏನೋ ಒಂದು ತಾಪತ್ರಯ ಮಕ್ಕಳ ವಿಚಾರದಲ್ಲಿ, ಅವನಿಂಗೆ ಇವನಿಂಗೆ ಅವಳಿಂಗೆ ಇವನಿಗೆ ಏನೋ ಒಂದು ತಾಪತ್ರಯ, ಯಾವುದೋ ಒಂದು ಆರೋಗ್ಯ ಇರ್ಬೋದು, ವಿದ್ಯಾಬುದ್ಧಿ ಇರೋದು, ಕೆಲಸ ಇಲ್ಲದೇ ಇರೋದು, ಸುಮ್ಮನೆ ಮನೆ ಅನವಶ್ಯಕವಾದ ಮಾತುಗಳು ಜಗಳಗಳಾಗ್ತಾನೇ ಇರ್ತದೆ ಮಕರ ರಾಶಿಯವರಿಗೆ. ಸ್ವಲ್ಪ ಹುಷಾರಾಗಿ ಮನೆಯ ಪರಿಸ್ಥಿತಿಯನ್ನು ನೋಡ್ಕೋಬೇಕಾಗ್ತದೆ. ಯಾಕಾಗ್ತದೆ? ಮನೆ ಎಲ್ಲರೂ ಕೋಪ ನಿಮ್ಮ ಮನೆಗಳಲ್ಲಿ ಇದ್ದಕ್ಕಿದ್ದಂಗೆ ಹೆಂಡತಿ ಮಕ್ಕಳು ಈ ಒಂದು ಮಾತು ದೊಡ್ಡ ಮಾತಾಗಿ ಏನೋ ಜಗಳ ಎಲ್ಲೆಲ್ಲೋ ನಿಂತ್ಕೊಂಡ್ಬಿಡ್ತಾರೆ. ಆಗ ಆ ಕೋಪ ತಾಪಗಳನ್ನ ಫಸ್ಟ್ ಬಿಡಬೇಕು ನಿಮ್ಮ ಮನೆಯಲ್ಲೆಲ್ಲರೂ. ಅದು ಬಿಟ್ಟರೆ ಮಾತ್ರ ಅನುಕೂಲ ಆಗ್ತದೆ. ಮತ್ತು ನೀವು ಮಾಡೋ ವ್ಯವಹಾರಗಳ ಸ್ವಲ್ಪ ಕೇರ್ಫುಲ್ಲಾಗಿ ವ್ಯವಹಾರ ಮಾಡಿ. ಯಾರು ವ್ಯಾಪಾರ ಮಾಡ್ತಾಯಿದ್ದೀರಿ, ವ್ಯವಹಾರ ಮಾಡ್ತಾಯಿದ್ದೀರಿ ಅಂತ ಸ್ವಲ್ಪ ನೋಡ್ಕೊಂಡು ವ್ಯವಹಾರ ಮಾಡಿ. ಯಾಕೆ ಸ್ವಲ್ಪ ಹಗರಣ ಆಗೋ ಚಾನ್ಸಸ್ ಇರ್ತದೆ. ನಿಮಗೆ ಏನು ಸತ್ಯವೋ ಏನು ನಿತ್ಯವೋ ನೋಡಿ ಮಾಡಿ, ಮಿಥ್ಯೆ ಮಾಡೋಕ್ಕೆ ಹೋಗಬೇಡಿ, ಸುಳ್ಳು ಹೇಳೋಕ್ಕೆ ಹೋಗಬಾರ್ದು. ಯಾಕೆಂದರೆ ಹಗರಣ ಮಾಡ್ಕೊಂಡು ದೊಡ್ಡದು ಮಾಡ್ಕೊಂಡ್ಬಿಡ್ತೀರಿ ನೀವೆಲ್ಲ. ಭಾಳ ಹುಷಾರಾಗಿರ್ಬೇಕಾಗ್ತದೆ ವ್ಯವಹಾರಗಳಲ್ಲಿ. ಆ ದೊಡ್ಡ ಹಗರಣ ಎಲ್ಲೋ ನಿಂತ್ಕೊಂಡ್ಬಿಡ್ತದೆ. ಯಾಕೆ ಉದ್ಯೋಗ ಸ್ಥಳದಲ್ಲೂ ಅಷ್ಟೇ ಭಾಳ ಯೋಚನೆ ಮಾಡಿರಬೇಕು. ಇಲ್ಲಾಂದರೆ ಉದ್ಯೋಗದಲ್ಲಿ ಉದ್ಯೋಗ ಕಳ್ಕೊಂಡ್ಬಿಡ್ತೀರಿ ನೀವೆಲ್ಲರೂ. ವಿಶೇಷವಾಗಿರಬೇಕು. ಮತ್ತು ಬಂಧುಗಳಿಂದ ತೊಂದರೆ ಸ್ವಲ್ಪ, ನೀವು ನಿಮ್ಮ ನಿಮ್ಮ ಮನೆಯವರು ನೀವು ತೊಂದರೆ ಕೊಡ್ತಾರೆ, ಏನೋ ಒಂದು ತಾಪತ್ರಯ ಮಾಡ್ಕೊಂಡಿರ್ತಾರೆ. ಮತ್ತು ಪ್ರಯಾಣದಲ್ಲಿ ಸ್ವಲ್ಪ ಅಪಾಯಗಳು ಹೆಚ್ಚಿದೆ. ಪ್ರಯಾಣ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾಡಿ, ಹೊತ್ತು ಗೊತ್ತು ನೋಡ್ಕೊಂಡು ಪ್ರಯಾಣ ಮಾಡೋದು ಭಾಳ ಉತ್ತಮ ಫಲ. ಮಾಡಿದ ಸಾಲ ತೀರ್ಸೋಕ್ಕೆ ಭಾಳ ಕಷ್ಟ ಬೀಳ್ತದೆ. ಏನು ಸಾಲ ಮಾಡಿದ್ದೀರಲ್ಲ ತೀರ್ಸೋಕೆ ಭಾಳ ಒದ್ದ ಹೆಣಗಾಡ್ತಿದ್ದೀರಿ. ಆದರೆ ಶನಿ ಚೆನ್ನಾಗಿದ್ದಾನೆ, ಹೆಚ್ಚು ಪ್ರಯತ್ನ ಮಾಡಿ ಬರುವಂಥ ದುಡ್ಡನ್ನು ಸಕಾಲಕ್ಕೆ ಸಾಲವನ್ನು ತೀರಿಸಿ. ಅದು ಬಿಟ್ಟು ನಾನು ಅವರು ಕೊಟ್ಟು ಇವರು ಕೊಟ್ಟು ಮಾಡ್ತೀನಿ ಅಂದರೆ ಹೋಗ್ತದೆ. ಒಳ್ಳೆ ಬುದ್ಧಿಯನ್ನು ಉಪಯೋಗಿಸ್ಕೊಳ್ಳಿ, ಕೆಟ್ಟ ಬುದ್ಧಿ ಉಪಯೋಗಿಸಿ ದುಡ್ಡು ಹಾಳು ಮಾಡೋಕ್ಕೆ ಹೋಗಬೇಡಿ. ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಹುಷಾರಾಗಿರಬೇಕಾದ್ರೆ, ಸ್ವಲ್ಪ ಗ್ಯಾಸ್ಟ್ರಿಕ್ ಸಂಬಂಧಗಳು ಬರ್ತಕ್ಕಂತಹದ್ದು, ಸ್ಟೋನ್ ಸಂಬಂಧಪಟ್ಟಿದ್ದು ಬರ್ತಕ್ಕಂತಹದ್ದು ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರ ಇರಬೇಕಾಗಿದೆ. ಕೋರ್ಟು ತಕರಾರುಗಳಿಂದ ಹಣದ ಖರ್ಚು ಜಾಸ್ತಿ. ಕೋರ್ಟ್ಗೆ, ಪೊಲೀಸ್ ಸ್ಟೇಷನ್ಗಳಿಗೆ ಸುಮ್ಮನೆ ದುಡ್ಡು ಖರ್ಚು ಮಾಡಿ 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 ಒದ್ದಾಡ್ತೀರಿ. ಆಕಾಶ ಏನು ಕೊಟ್ಟರು ವ್ಯಯ ವೇಸ್ಟ್, ಅದು ಅನ್ನೆಸರಿ ವೇಸ್ಟ್ ಅದು. ಹಾಗಾಗಿ ಕೋರ್ಟು ಕಚೇರಿಗಳ ಕೆಲಸಗಳಲ್ಲಿ ಭಾಳ ದುಡ್ಡು ಕೊಡಬೇಕಾ ತೊಗೋಬೇಕಾದ್ರೆ ಭಾಳ ಹುಷಾರಾಗಿರಬೇಕಾಗ್ತದೆ. ಇದರಿಂದ ನಾನಾ ರೀತಿ ಕಷ್ಟಗಳು ಅನುಭವಿಸ್ಕೊಂಡ್ಬಿಡ್ತೀರಿ ನೀವೆಲ್ಲರೂ ಮಕರ ರಾಶಿಯವರು. ಹಾಗಾಗಿ ಆ ಕೋರ್ಟ್ ವ್ಯವಹಾರಗಳಲ್ಲಿ, ನಾನಾ ವೇಸ್ಟ್ ವ್ಯವಹಾರಗಳಲ್ಲಿ ಯಾವುದೇ ಕಾರಣಕ್ಕೂ ಮುನ್ನುಗ್ಗಿ ಹೋಗಬೇಡಿ. ನೀವು ಮುಖ್ಯವಾಗಿ ಮಾಡಬೇಕಾದಂಥ ನಿಮ್ಮ ಅಭಿವೃದ್ಧಿ ಗುರು ಶಾಂತಿಯನ್ನು ಮಾಡಬೇಕು. ಯಾರು ಗುರು ಶಾಂತಿಯನ್ನು ಮಾಡ್ಕೊತೀರಿ ಅವರಿಗೆ ಎಲ್ಲ ಕಷ್ಟಗಳನ್ನು ಮುಕ್ತರಾಗ್ತೀರಿ ನೀವೆಲ್ಲ. ಗುರು ಶಾಂತಿ ಮಾಡೋದು ಹೇಗೆ? ಗುರುವೇ ನಮಃ, ಗುರುಮಂತ್ರ ಜಪ ಮಾಡುವಂತಹದ್ದು, ಮತ್ತು ಕಡಲೆ ಬೇಳೆಯನ್ನು ದಾನ ಕೊಡುವಂತಹದ್ದು, ಹಳದಿ ಬಟ್ಟೆಯನ್ನು ದಾನ ಕೊಡುವಂತಹದ್ದು, ಗುರುವಿನ ಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡಿ ಗುರು ಪೂಜೆ ಮಾಡುವಂತಹದ್ದು, ಗುರುಪಾದ ಪೂಜೆ ಮಾಡುವಂತಹದ್ದು, ಗುರುವಿನ ದರ್ಶನ ಮಾಡುವಂಥದ್ದು ಯಾರು ಮಾಡ್ತೀರಿ ಅಂಥವರಿಗೆ ಮಾತ್ರ ಕಷ್ಟ ಪರಿಹಾರ ಆಗುವುದು. ಯಾರು ಗುರು ನಿಂದನೆ ಮಾಡ್ಕೊಂಡು ಹೋಗ್ತೀರಿ ಅಂಥವರ ನಾಶವಾಗುವಂಥ ಚಾನ್ಸ್ ಜಾಸ್ತಿ. ಯಾಕಂದರೆ ಗುರು ವಿಶೇಷವಾಗಿದ್ದಾನೆ ನಿಮಗೆಲ್ಲರಿಗೂ. ಸುಮ್ಮನೆ ಕಳ್ಕೊಂಡು ಗುರು ಒಳ್ಳೆ ಫಲ ಕೊಡ್ತಾಯಿದ್ದಾನೆ, ಕೆಟ್ಟ ಫಲ ತಗೊಳಕ್ಕೆ ಹೋಗಬೇಡ್ರಿ. ಹಾಗಾಗಿ ಗುರುವಿನ ಅನುಗ್ರಹವನ್ನು ಪಡಿಬೇಕೇ ವಿನಃ ಗುರುವಿನ ಕೋಪತಾಪಗಳು ನೀವು ಗುರಿಯಾಗಬಾರ್ದು. ಹಾಗಾಗಿ ಗುರುಕ್ಷೇತ್ರಕ್ಕೆ ಹೋಗಿ ಹೆಚ್ಚು ಸೇವೆಯನ್ನು ಮಾಡಿ ಬಹಳ ಅನುಕೂಲವಾಗ್ತದೆ. ನಮಸ್ಕಾರಗಳು.